ಎಲ್ಲಿ ಇತ್ತು? ಯಾವ ರೂಪ ಎಲ್ಲಿತ್ತು?
ಇತ್ತು ಸರ್. ನಿಮ್ಮದೇ ಸಂಪುಟ ಸಹೋದ್ಯೋಗಿಗಳು Siddaramaiah ಅವರ ಪರವಾಗಿ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿದ್ರು.
ಅಂದ್ರೆ ಸರ್, ಈಗ ಕೇವಲ ಮುಂಚೆ ಇದ್ರು ಕೇವಲ ಸಿದ್ದರಾಮಯ್ಯನವರ ಸ್ವಾಭಿಮಾನಕ್ಕೆ ಮಾತ್ರ ಧಕ್ಕೆ ಆಗಿದೆ ಅನ್ನೋ ತರ ಇದೆ.
ಪಕ್ಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು.
ಒಬ್ಬೊಬ್ಬರು ಒಬ್ಬೊಬ್ಬರು ಕೇಳಿ.
ಪಕ್ಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ನಾವು ಪಕ್ಷದ ಸಿಂಬಲ್ ಬಳಸಲ್ಲ ಅಂತ ಹೇಳಿದ್ರು. ನಿಮ್ಮದೇ ಸಂಪುಟ ಸಹೋದ್ಯೋಗಿಗಳು ಎರಡು ಮೂರು ಜನ ಮಾತಾಡಿದ್ರು.
ಅವರು ವೈಯಕ್ತಿಕ
ಅದು ಯಾರು ವೈಯಕ್ತಿಕವಾಗಿ ಮಾತಾಡ್ಬೋದಪ್ಪ. ನಾನು ಕೂತ್ಕೊಂಡು ಪ- ಕಾಂಗ್ರೆಸ್ ಪಾರ್ಟಿಲಿ ಮಾತಾಡ್ತಾ ಇದ್ದೀನಿ.
ವಿರೋಧಿ ಪಕ್ಷ.
Siddaramaiah ನವರು Congress chief minister, is not a chief minister of any coalition party. ಒಂದೇ ಪಾರ್ಟಿಲಿರೋದು, ಒಂದೇ ಚಿಹ್ನೆ ಇರೋದು, ಒಂದೇ ಪಕ್ಷ ಇರೋದು. ಯಾವ್ದಾದ್ರು ವ್ಯಕ್ತಿ ಅವರ ಅಭಿಪ್ರಾಯಗಳು ಬೇರೆ. ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ಕೂತ್ಕೊಂಡು ಕಾಂಗ್ರೆಸ್ನ ಇಲ್ಲಿ ಯಾರು ನಿಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದ್ದಾರೆ, ನಾನು ಚೀಫ್ ಮಿನಿಸ್ಟ್ರು ಮತ್ತೆಲ್ಲ ಮಾತಾಡಿದ್ದೇವೆ.
ನಾವು ಚೀಫ್ ಮಿನಿಸ್ಟರ್ ಇಬ್ಬರು ಸೇರಿ ಮಾತಾಡೋದು.
ಎ ಐ ಸಿ ಸಿ ಅಧ್ಯಕ್ಷರು ಮಾತಾಡಿದ್ದಾರೆ, A I C C general secretary ಮಾತಾಡಿದ್ದಾರೆ. ಚೀಫ್ ಮಿನಿಸ್ಟ್ರು ನನ್ನ ಹತ್ರ ಕೆಲವರು ಬಂದು ಅವರ ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ದಾರೆ. ಭಾಳ ಸಂತೋಷದಿಂದ ಸ್ವೀಕಾರ ಮಾಡ್ತೀವಿ. ತಮಗೂ ಕೂಡ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತೇನೆ.
ನೀವು ಬನ್ನಿ,
ತಾವು ಕೂಡ ಬಂದು ನಮಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಕೈ ಜೋಡಿಸಿ ಕೈಯನ್ನು ಬಲಪಡಿಸಬೇಕು ಅಂತೇಳಿ ತಮ್ಮಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಕೈ ಜೋಡಿಸಿ.
ಈಗ ತಾವಿಲ್ಲಿ
ನಾವು ಡ್ಯಾಮೇಜ್ ಕಂಟ್ರೋಲ್ ಮೀಟಿಂಗ್ ಮಾಡಿದ್ರ ಸರ್? ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ ಮುಂದಾದ್ರಿ ತಾವು.
ಹಾಂ, ನೆಕ್ಸ್ಟ್ ಇದೆಯಾ?
ಈಗ ಸರ್, ತಾವು ಇಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ದೀರಿ. ಅವ್ರು ಮೈಸೂರಲ್ಲಿ ಇಬ್ರು ಸಚಿವರ ಜೊತೆಗೆ ಜಿಲ್ಲಾಧ್ಯಕ್ಷರು ಅಲ್ಲೇ ಇದ್ಕೊಂಡು ಅವ್ರು ಪೂರ್ವಭಾವಿ ಸಭೆ ಮಾಡ್ತಾ ಇದ್ದಾರೆ.
ಸಿ ಟೈಮ್ ನೋಡಪ್ಪ.
ತಮ್ಮ ಸಭೆಗೆ ಯಾಕೆ ಬರ್ಲಿಲ್ಲ ಅವರು?
ಸಿ, ನಾನು ನಿನ್ನೆ ರಾತ್ರಿ, ನಿನ್ನೆ ಬೆಳಗ್ಗೆ ತೀರ್ಮಾನ, ಡೆಲ್ಲಿಯಿಂದ ಬಂದವನು ರಾತ್ರಿ ಬಂದು ಗಾಂಧಿ ಸಭೆ ಮಾಡಿದ್ದೀನಿ. ಗಾಂಧಿ ನೂರು ನಡಿಗೆ ಗಾಂಧಿ ನಡಗಿದ್ದೇನೆ.
ಪಾರ್ಟಿಗಿಂತ ದೊಡ್ಡ
ಇಲ್ಲಿ ನಾನು ಈ ಸಭೆನ ಇವತ್ತು ಇಲ್ಲಿ ಇಟ್ಕೊಂಡಿದ್ದೇನೆ. ಅಲ್ಲಿ ಬೇರೆ ಎಲ್ಲ ಅಧ್ಯಕ್ಷಗಳು ಬೇರೆ ಬೇರೆ ಜವಾಬ್ದಾರಿ ಎಲ್ಲ ಬಂದಿದ್ದಾರೆ, ಎಲ್ಲ ಪರ್ಮಿಷನ್ ಎಲ್ಲ ತೊಗೊಂಡಿದ್ದಾರೆ.
ಪರ್ಮಿಷನ್ ತಗೊಂಡು
ಅವರೆಲ್ಲ ನನ್ನ ಹತ್ರ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ.
ನಮ್ಮ ಹತ್ರ.
ಸೊ ನನ್ನ ಹತ್ರ ಎಲ್ಲ ಮಾತಾಡಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಈಗ ಅವರೇನು ಯಾರೇನು ಪಾರ್ಟಿಗಿನ್ನ ನಾನು ದೊಡ್ಡವನಲ್ಲ, ನೀವು ದೊಡ್ಡ, ನಮ್ಮ ಪಾರ್ಟಿಗಿನ್ನ ನಾನು ದೊಡ್ಡವನಲ್ಲ. Party is bigger than everything. ಎಲ್ಲರಿಗೂ ಕೂಡ ಅದು ಗೊತ್ತಿದೆ. ಸೊ ಎಲ್ಲರೂ ಕೂಡ ಅವ್ರು ಏನೇನು ಸಲಹೆಗಳು ಕೊಡಬೇಕು ಎಲ್ಲ ಕೊಟ್ಟಿದ್ದಾರೆ. ಆ ಕೆಲಸನ ನಾವು ಮಾಡ್ತೀವಿ.
ಅನಾಮಧೇಯ ಪತ್ರ ಇಷ್ಟೆಲ್ಲ ಕೆಲಸ ಮಾಡುತ್ತಾ ಸರ್?
ಯಾವ ಪತ್ರ ನನಗಂತೂ ಗೊತ್ತಿಲ್ಲಪ್ಪ, ನನಗೆ I don't know. ನಿಮ್ಮ
ಅಧ್ಯಕ್ಷರಿಗೆ
ನನಗೆ ಯಾವ ಪತ್ರನೂ ಬಂದಿಲ್ಲ. ನನಗೆ ಯಾವ ಪತ್ರ ಹೇಳ, ಯಾವ ಎ ಸಿ ಸಿಗೆ ಪತ್ರ ಬರೆದಿದ್ದನ್ನು ಯಾರ ಸೃಷ್ಟಿ ಮಾಡಿರ್ಬೋದು, ಏನೋ ಮಾಡಿರ್ಬೋದು, ನನಗೆ ಯಾವುದು ಗೊತ್ತಿಲ್ಲ.
ಎ I C C ಅಧ್ಯಕ್ಷ ಬರ್ದೆ, ಸಿ ಸಿ ಅಧ್ಯಕ್ಷ ಬರ್ದ ರಿಲೀಸ್.
ನನ್ನ ಹತ್ರ ಯಾವ ಪತ್ರದ ಬಗ್ಗೆನೂ ಯಾರೂ ಚರ್ಚೆ ಮಾಡಿಲ್ಲ.
ಅಲ್ಲ ಸರ್, ಎ ಸಿ ಸಿ ಇದು ಸೀಲ್ ಇದೆ, ಹಂಗೇನೋ ಸೃಷ್ಟಿ ಮಾಡಿದ್ರೆ ಫೇಕ್ ಆಗುತ್ತಲ್ಲ, ಅಥೆಂಟಿಕೇಶನ್.
ಸರ್, ಚಲುವರಾಯಸ್ವಾಮಿ ಅವರು ಬಂದಷ್ಟು ವೇಗವಾಗಿ ವಾಪಸ್ ಹೋದರು. ಚಲುವರಾಯಸ್ವಾಮಿ ಅವರು ಬಂದಷ್ಟು ವೇಗವಾಗಿ ವಾಪಸ್ ಹೋದರು, ಸಭೆಯಲ್ಲಿ ಇರಲಿಲ್ಲ.
ರೀ, ಹನ್ನೊಂದು ಗಂಟೆಗೆ ಅಂತಿತ್ತು. ಪಾಪ ಅವರ ಸಭೆಯಲ್ಲಿ ಅವರು ಒಂದು ಕ್ಷೇತ್ರದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು
ಅವ್ರಿಗೆ ನಾಲ್ಕೈದು ಕಾರ್ಯಕ್ರಮ ಇದೆ
ಸಮ್ಮೇಳನ ಸಮ್ಮೇಳನ
ಪೂರ್ವಭಾವಿ ಸಭೆ ಸಮ್ಮೇಳನ ಇದೆ ಅಲ್ಲಿ.
ಸಾಹಿತ್ಯ ಸಮ್ಮೇಳನ ರಾಜ್ಯ.
ಅದಕ್ಕೆ ಅವ್ರು ಇಷ್ಟೊತ್ತು ಇದ್ದು ಫಸ್ಟ್ ಅವರೇ ಭಾಷಣ ಮಾಡಿಬಿಟ್ಟು ಹೋದರು. ಹಾಸನದವ್ರು ಭಾಷಣ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಭಾಷಣ ಮಾಡಿಬಿಟ್ಟು ಅವ್ರು ಏನೇನು ಅವರು ಪೂರ್ವಭಾವಿ ಏನೇನು ಮಾಡಿದ್ದಾರೆ ಮಾಡಿಬಿಟ್ಟು ಹೋಗಿದ್ದಾರೆ. ಏನು ಪ್ರಯತ್ನ ಪಡೋಕೆ ಹೋಗ್ಬೇಡಿ. ತಾವು ಏನೇ ಮಾಡಿ ಯಾವ ಆ.
ನೋಡಿ ಅಲ್ಲಿ ಬಸವಣ್ಣನ ಜನ ಕೇಳ್ತಾವ್ರೆ.